ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೀಪನೂ ಹಚ್ಚಿದೆ. ದೀಪ ಎಲ್ಲ ಹಚ್ಚಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಎಲ್ಗೋಯ್ತಿದ್ಯಾ? ಏನು ಬೆಟ್ಟ?
Hi, welcome back to Naksha YouTube channel. ನಮ್ಮ ಫ್ಯಾಮಿಲಿ ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾವು ವರ್ಷಕ್ಕೊಂದ್ಸಲ ಹೋಗ್ತೀವಿ ಕಾರ್ತಿಕದಲ್ಲಿ. ಈಗ ಹೋಗ್ತಾ ಇದ್ದೀವಿ.
ನೋಡ್ಕೊಬರ್ದ ಏನ್ ಕೋವ, ಲಿಪ್ಸ್ಟಿಕ್ ತಗೊಂಡೋಗ್ತಿದ್ಯಾ? ನೀನು ಹಚ್ಕೋತೀಯಾ?
ಅದು ತಾತಪ್ಪನ ಬಟ್ಟೆಗೆ ಹಚ್ಬಿಟ್ಟಿದೆ.
ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಈ ಕಡೆ ತಿರ್ಗು, ಹೆಂಗ್ ರೆಡಿ ಆಗಿದ್ದೆ ನೋಡ್ತೀನಿ.
ಹಾಯ್, ಬನ್ನಿ ನಾಷ್ಟ ಮಾಡಿ. ನಾವಿವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿಯಾಗಿ ಹೊರಡೋಷ್ಟರಲ್ಲಿ 9 ಗಂಟೆ ಆಯಿತು. ಒತ್ತಂತೆ ಬಿಡೋಣ ಅಂತ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದ್ರು ನಮ್ಮ ಮನೆಯವ್ರು ಬೇಗ ಬೇಗ ರೆಡಿಯಾಗಲ್ಲ. ತಿಂಡಿಗೆ ಚಪಾತಿ ಮಾಡಿದ್ವಿ, ಚಪಾತಿ ಮನೇಲಿ ತಿನ್ಕೊಂಡು ಹೊರಟ್ವಿ.
ಆಹಾ, ಇವತ್ತು ನಾನೇ ಇಕ್ಕತ್ತೀನಿ ಫೋನ್. ಬಾಯ್ ಬಾಯ್.
ಬಾಯ್, ಬನ್ನಿ ಮಾಲು.
ಬೇಡ, ಅದು ಕಡಕ್ ಬೇಡ್ದು, ನಾನೇ ಕಡಕ್ ಕುತ್ಕೋಬೇಕು.
ನೋಡಿ, ಇನ್ನೂ ಅರ್ಧನೂ ಬಂದಿಲ್ಲ, ಅಲ್ಲಿ ಸುಸ್ತಾಗಿ ಕುಂತ್ಕೊಂಡು ಮಲ್ಕೊಂಡವೆ. ಮದ್ದೂರಲ್ಲಿ ಹೋಗ್ತಾ ಇದ್ದೀವಿ. ಯಾವ್ಯಾವ ಊರು?
ಮುಂದೆ ಸಿಗೋದು ಇದು KM ದೊಡ್ಡಿ, ಅಂಬರೀಸೂರು. ಅದು ಬಿಟ್ರೆ ಕೊಳ್ಳೇಗಾಲ, ಇದು ಮಳವಳ್ಳಿ. ಅದು ಬಿಟ್ರೆ ಕೊಳ್ಳೇಗಾಲ. ಅದು ಬಿಟ್ರೆ ಕೊಳ್ಳೇಗಾಲ ಬಿಟ್ರೆ ಅನೂರು ಬರ್ತದೆ. ಅನೂರು ಹೋಬಳಿ. ಆಮೇಲೆ ತಾಳ್ಬೆಟ್ಟ, ತಾಳ್ಬೆಟ್ಟ ಅಂತಾರೆ.
ಹಾಂ, ನೋಡಿ, ಈ ಊರೆಲ್ಲ ಮೇಯ್ನ್ ಮೇಯ್ನ್ ಊರುಗಳು. ಇಷ್ಟು ಊರು ದಾಟಿದ ಮೇಲೆ ಮಹದೇಶ್ವರನ ಬೆಟ್ಟ ಸಿಗುತ್ತೆ. ಟೀ ಕುಡಿಯೋಣ ಅಂದ್ಬಿಟ್ಟು ಕಾರ್ ನಿಲ್ಸಿದ್ವಿ. ಅಲ್ಲೇ ಬ್ರೆಡ್ಡು ಜಾಮ್ ಮಾಡ್ತಾಯಿದ್ರು.
ಅದ ಹೇಳಿ.
ವೀಡಿಯೋ ತೆಕ್ಕತೋನೆ.
ನಂಗೆ ಬೇಡ.
ನಿಮಗೆ ಕಾಫಿ.
Hi friend.
ನೋಡಿ, ಕಾಫಿ ತಂದು ಕೊಡ್ತವ್ರೆ ನಮ್ಮ ಯಜಮಾನ್ರು.
ಈಗ ನಕುಲಮ್ಮ.
ಏನು?
ಹೇಳ್ದೆ ನೋಡು.
ಕೇಳಿಸ್ಲಿಲ್ಲ, ಹೇಳು.
Hi friend, welcome back to Nakul YouTube channel ಅಂದೆ.
ಕಾಫಿ ಎಲ್ಲ ಕುಡ್ಬಿಟ್ಟು ಇವಾಗ ಹತ್ತಾ ಇದೀವಿ ಎಲ್ಲರೂ. ಬನ್ರಿ, ಬೇಗ ಹತ್ರಿ.
ಕುತ್ಕೊಳ್ಳಿ.
ಹೆಂಗಣ್ಣ ಮೊಳ ಇದು?
50 ರೂಪಾಯಿ.
ಇದು?
80 ರೂಪಾಯಿ.
ಕೊಡಿ ಇದೊಂದು ಮೊಳ. ನೋಡಿ, ಒಂದು ಮೊಳ ಹೂವು ತಗೊಂಡೆ. ನೋಡಿ, ಸ್ವಲ್ಪ ದೂರ ಬಂದು ಹಿಂಗೆ ಹತ್ತೋಗ್ತಿದ್ದಲ್ಲ. ಹೂವು ತಗೊಂಡು ಹೊರಟ್ವಿ. ಕೊಳ್ಳೇಗಾಲ 43 ಕಿಲೋಮೀಟ್ರು.
ಇನ್ನೊಂದು ಕಟ್ಟಕ್ಕಿಲ್ಲ. ಏನಪ್ಪ ಬಿಟ್ಟ, ಯಾವ್ದೋ ತೆಂಗಿನ ಮರ ಕತ್ಬಿಟ್ಟಿದ್ರಂತೆ ಕಾಯಿ ಕೀಳಕ್ಕೆ. ಯಾರೋ ಹೋಗ್ಬಿಟ್ರಂತ ಅವ್ರು ತೆಂಗಿನ ಮರದವರು. ಕಲ್ಲ ತಗೊಂಡು ಬಿಡ್ತಾರೆ ಕುಂತಿಯಾರ.
ಸುತ್ತ ಬರ ಬರ ಅಂದೆ.
ಕಲ್ಲ ತಗೊಂಡು ಬೀರ್ತಾರಂತೆ ಅಲ್ಲಿ ಬ್ಯಾಗ್ ಕುಂತಿರೋದಕ್ಕೆ. ಎಷ್ಟು ಕಲ್ಲು ಇಡ್ತಿರೋ ಅನ್ನೋ ಗೊತ್ತಿಲ್ಲ, ಲೆಕ್ಕಕ್ಕಿಲ್ಲ. ಚೆನ್ನಾಗಿ ಬ್ಲೇಡ್ ತಗೋ.
ಹಣ್ಣು ಒಂದಣ್ಣ 1 ಕೆಜಿನ?
1 ಕೆಜಿ, ಅರ್ಧ ಕೆಜಿ ಇತ್ತು.
ಹಾಂ, ಕೆಜಿ ಕೊಡಿ, ಅರ್ಧ ಕೆಜಿ.
ಸಣ್ಣ ಸಣ್ಣ ಅರ್ಧ ಕೆಜಿ ತಿನ್ನಕ್ಕೆ. ಡ್ಯಾಮ.
ಇಲ್ಲೋಡ್ ಲಾರಿ ನಕ್ಕು ಹೆಂಗ್ ಬಿದ್ದೋಗೈತೆ. ಇಲ್ಲೋಡ ಒಳಿಕೆ ಬಿದ್ದೋಗೋದಲ್ಲೋ ಅರ್ಧ ಚಕ್ರ. ಎಲ್ಲಾದರೂ ಹೋಗಬೇಕು ಅಂದರೆ ನಿಧಾನಕ್ಕೆ ಹೋಗಬೇಕು, ಯಾಕಂದರೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗಿಬಿಡುತ್ತೆ. ಈ ಬ್ರಿಡ್ಜ್ ಕೆಳಗಡೆ ನೀರೆಲ್ಲ ತುಂಬ ಜಾಸ್ತಿ ಇದೆ. ಸ್ಪೀಡಾಗಿ ಹೋಗ್ಬಿಟ್ಟಿದ್ರಿಂದ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತು ಮೋಡಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿವೆ ಅಂದ್ಬಿಟ್ಟು.
ಆಮೇಲೆ.
ಇಲ್ಲೆಲ್ಲ ಫುಲ್ಲು ಬೆಟ್ಟ ಗುಡ್ಡಗಳು.
ಇದು ಕೊಳ್ಳೇಗಾಲಕ್ಕೆ ಹೋಗೋದು ರೋಡ್ ಇದು. ಇಲ್ಲಿ ಡಿವೈಡ್ ಆಗೋದು ಕೊಳ್ಳೇಗಾಲಕ್ಕೆ. ಅಲ್ಲಿ ಬರೋ ಟೌನಲ್ಲಿ ಬಂದವು ಇಲ್ಲಿ ಗಂಟೆ ಆಯ್ತವೆ.
ಹೊಸ ಎಲ್ಲ ಹತ್ರ ತಾನೆ.
ಅಲ್ಲಿ ಬರ್ತಾರೆ ನೋಡ ಸ್ಕೂಟ್ರುಗಳು.
ರೋಡು ತುಂಬ ಚೆನ್ನಾಗಿದೆ.
ಅವರು ಕೊಳ್ಳೇಗಾಲಕ್ಕೆ ಹೋಗಿ ಬರ್ತಾರೆ ಅವರು.
ಯಾಕೆ ಹತ್ರ ಹಾಕ್ಬಿಡೋದು?
ಇದೇ ಹತ್ರ ಅದು ಟೌನ್ಗೆ ಹೋಗಿ ಬಳಸ್ಕೊಂಡ್ ಬರ್ಬೇಕು ಅದು.
ನೋಡಿ, ಬೆಟ್ಟಗಳು ಎಷ್ಟಿವೆ.
ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಮಹದೇಶ್ವರನ ಬೆಟ್ಟ ಇನ್ನೂ 70 ಕಿಲೋಮೀಟ್ರ್ ಐತೆ, ಹೋಗ್ತೀವಿ. ಎಲ್ಲ ಮಲ್ಕೊಂಡವ್ರೆ. ಕಾಡು ಇಲ್ಲೆಲ್ಲ. ಟೈಮ್ ಬಂದು 12:15. ಫುಲ್ ಕಾಡಿದೆಲ್ಲ. ಇನ್ನು ಎಷ್ಟು ಕಿಲೋಮೀಟ್ರ್ ಇರ್ಬೋದೆ?
ಇನ್ನೊಂದು 30, 20 ಇಲ್ಲೊಂದು 10 ತಾನಮ್ಮ.
ನಾವು ಹೋದ ವರ್ಷ ಇಲ್ಲಿ ರಾಗಿ ಗಂಜಿ ಕುಡಿದಿದ್ವಿ, ಮತ್ತೆ ಈ ವರ್ಷ ಬಂದಿದ್ದೀವಿ.
ಏನಪ್ಪ ಇದು?
ನೀವು ಮಲಗಿದ್ರಿ, ನಾವು ಕುಡ್ಕೊಂಡು ಹೋಗಿ. ಇಲ್ಲಿ ಚೊಂಬು ಬಂದ್ಬಿಟ್ಟು 30 ರೂಪಾಯಿ. ಮಜ್ಜಿಗೆ ಮತ್ತು ಗಂಜಿಗಳು ಎಲ್ಲ ಸಿಗುತ್ತೆ. ನಾವು ಕುಡ್ಕೊಂಡು ಊಟನೇ ಮಾಡಲಿಲ್ಲ ಮಧ್ಯಾಹ್ನದ ಊಟ. ಒಣಮೆಣ್ಸಿನ್ಕಾಯಿ ಎಣ್ಣೆಲ್ಲ ಕರೆದಿರೋದು, ಉಪ್ಪಿನಕಾಯಿ ಎಲ್ಲ ಇರುತ್ತೆ. ಕುಡ್ಕೊಂಡು ಹೊರಟ್ವೀಗ.
ನೋಡಿ.
ನೋಡಿ, ಪಾದಯಾತ್ರೆ ಮಾಡೋರು ನಡ್ಕೊಂಡು ಹೋಗ್ತಾ ಇದ್ದಾರೆ.
ಪಚ್ಚೆಲ್ಲ ಕಚ್ಚೈತೆ. ಆನೆ ಇಲ್ಲೋವೆ ಅಮ್ಮ, ಆನೆ ಕಾರ್ ಬರ್ಬೋದು ಅಂತಾನೆ. ಎಲ್ಲ ಕಚ್ಬಿಟ್ಟೈತೆ. ಅಲ್ಲಿ ಕೋತಿ
ಹಾಕು ಇಂದ.
ಅಲ್ಲಿ ಅಲ್ಲಿ
ಎಂತ ಬಿಡು. ಎಂತ?
ಓ, ಪಾಪು ಹೊಡ್ಕೊಂಡ್ ಬರ್ತೈತೆ.
ಏ ಏ, ಏ, ಕತ್ತು ಕತ್ತು.
ನಮ್ಮ ಹುಡುಗರಿಗೆ ರೋಡಲ್ಲಿ ಕೋತಿಗಳು ನೋಡ್ತಾ ಇದ್ದೆ, ಏನೋ ಒಂಥರ ಖುಷಿ ಅವ್ರಿಗೆ.
ಎರಡು ಸಮಕ್ಕೆ.
ಕೋತಿಗೆ ಏನ್ ಬೇಕಪ್ಪ?
ಇದೆ. ಕೊಚ್ಚಿ ಮಲೆ, ಕೋಲಿ ಮಲೆ, ಕೋಲಿ ಮಲೆ, ಕೊಚ್ಚಿ ಮಲೆ ಅಂತ.
ನೋಡಿ, ತಾಳ್ ಬೆಟ್ಟದ ಹತ್ರ ಬಂದ್ವಿ.
ಅಪ್ಪ, ಅವನ್ನೆಲ್ಲಪ್ಪ ಬರ್ರನ್ನು. ಇಲ್ಲಿ ಅವನೇ ನೋಡು ಬರ್ರನ್ನು.
ಈಗ ಇಲ್ಲಿ ಧೂಪ ಹಾಕ್ಬಿಟ್ಟು ನೆಕ್ಸ್ಟ್ ಬೆಟ್ಟ ಹತ್ತುತ್ತೀವಿ.
ಒಂದ್ ಗೋಟಿ ತಗೊಳಪ್ಪ.
ನೋಡಿ, ಇಲ್ಲಿ ಕಾಲು ಕೈ ಮುಖ ತೊಳ್ಕೊಂಡು ಹೋಗ್ತೀವಿ. ಧೂಪ ಕೊಡೋರು ಇಲ್ಲೇ ಇರ್ತಾರೆ. ಒಂದು 10 20 ಕೊಟ್ಟರೆ ಎಲ್ಲರಿಗೂ ಮನೆ ಜನಕ್ಕೆಲ್ಲ ಆಗಷ್ಟು ಕೊಡ್ತಾ ಇರ್ತಾರೆ ಕೈಗೆ. ಯಾರೋ ಫೈಟಿಂಗ್ ಆಡ್ತಾವ್ರೆ ನೋಡಿ. ಹೋಮ್ ಹರ ಹರ ಮಹಾದೇವ್ ಅಂತ ಬೋರ್ಡ್ ಹಾಕೋರೆ ಎಂಟ್ರೆನ್ಸಲ್ಲೇ.
ನೋಡಿ ಎಷ್ಟು ಜನ ಅಂತ.
ದೇವಸ್ಥಾನಕ್ಕೆ ಬಂದರೂ ಜಗಳ ಆಡೋದು ಬಿಡಲ್ಲ ನಮ್ಮ ಜನಗಳು. ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾರೆ, ಆದರೂ ಜಗಳ ಆಡ್ತಾರೆ.
ಚಮು
ಏನು ಜನಗಳಪ್ಪ.
ನೋಡಿ ಬಜ್ಜಿ ತಗೋತವ್ರೆ.
ಫೋನ್ ಕಿತ್ಕೊಂಡು ಹೋಗುತ್ತೆ ಕೋತಿ.
ಆಯ್ತು ಬಿಡಪ್ಪ.
ನಿನ್ ಫೋನ್ ಇರಲ್ಲ ಮೇಲೆ, ನಿನ್ ಕೈ ಇರಲ್ಲ ಮೇಲೆ. ಹೋಯ್ತು ಎರಡು.
ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೇ ನಮ್ಮ ಹುಡುಗರು ಕೋತಿ ಫೋನ್ ಕಿತ್ಕೊಂಡು ಹೋಗ್ಬಿಡುತ್ತೆ, ಆಮೇಲೆ ನಿನ್ನ ಕೈ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓ, ಓಡ್ಬಿಡು ಅಮ್ಮ. ನಂಗೆ ಕೊಟ್ಟಿಗೆ ಚಿಪ್ಸ ಅಮ್ಮ, ನಂಗೆ ಕೊಟ್ಟಿಗೆ ಚಿಪ್ಸ ಓಡ್ಬಿಟ್ಟು ಈ ಇನ್ನ ಇರ್ತವೆ ಕೋತಿಗಳು ನೋಡ್ತೀವಿ.
ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ ನಾವು.
ಇದು ಮೇಲೆ ಹತ್ತಿದ್ರೆ ಇನ್ನ ಕೋತಿ ಮಕ್ಷಾಗಿರ್ತವೆ. ನೀನು ಮೇಕ್ ಹತ್ತಿದ್ರೆ ಮಕ್ಷಾಗಿರ್ತವೆ.
ನೋಡಿ ರೋಡಲ್ಲಿ ಬರ್ಬೇಕಾದ್ರೆ ಹುಷಾರ್ ಬರ್ಬೇಕು, ಹೆಂಗ್ ಬಿದ್ದೋಗೈತೆ. ಅಂಗಡಿ ಎಲ್ಲ ಅದು ಭತ್ತ ಕಟ್ ಮಾಡೋ ಮಿಷಿನು ಹಾಕೋಬಿಟ್ಟೈತೆ.
ಏಕೆ? ಅಲ್ಲಿ ಸರಿ ಇರ್ಬೇಕು ನೋಡಕ್ಕೆ. ಈ ತರ ಈ ತರ. ಅಮ್ಮ, ಕಾರೆಲ್ಲ ದಪ್ಪು ಟೈರು ಅದೇ. ಇದು ನಮ್ಮ ಬೆಟ್ಟ.
ಅಲ್ಲಿ ದೇವಸ್ಥಾನ ಕಾಣ್ತದೆ. ಹುಲಿ ಹುಲಿ ಮ್ಯಾಕ್ ಕುಂತಿರೋದು ಕಾಣ್ತಿದಲ್ಲೋ
ನಾನು ಎಲ್ಲ.
ಅಲ್ಲಿ ಒಳಗೆ ಹುಲಿ ಹೇಳ.
ನೋಡಿ ಬಸ್ಸು ತಿರ್ಗಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ಟರ್ನಿಂಗ್ಗಳಲ್ಲೆಲ್ಲ.
ಹಾ,
ಯಾಕಪ್ಪ ಇವ್ರು ದುಡ್ಡು ಕೊಟ್ಟಿಸ್ಕೊತಾರೆ?
ಪಾರ್ಕಿಂಗ್ಗೆ.
ಕಾರ್ ಕಳ್ಸೋದು ಬಿಲ್ ಬೇಡವಾ ಗೊತ್ತಿಲ್ಲ. ಇಲ್ಲ, ಕಾಣಿಸ್ತಾ ಇಲ್ಲ. ಸುಮ್ಮ ಅಂತ ಐತೆ.
ಇಲ್ಲ, ಕಾರೇ ಬಿಟ್ಟ ಕಣೋ ಅಲ್ಲಿಗೆ.
ಮತ್ತೆ ಹೋಗೋದ?
ಅಲ್ಲ, ಗೇಟ್ ಹಾಕೊಂಡಲ್ಲ, ಕ್ಲೋಸ್ ಮಾಡು.
ಗೇಟ್ ತೆಗಿಬೋದು ಅದು ಅವ್ರ ಅಲ್ಲೋರೆ.
ಇದೆ ಇಷ್ಟ ಇಲ್ಲೇ ಕಾಣ್ತಾವ.
ಹುಡುಗಿನ ಹುಡುಗನ.
ಕಾರ್ ವಾಷಿಂಗ್ ಕೊಟ್ಟಿದ್ದೀವಿ.
ಕಾರಿಗೆ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ವಾಶ್ ಕೊಟ್ಟಿದ್ದೀವಿ. ನಾವು ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಕೊಬರೋಷ್ಟರಲ್ಲಿ ಈಚೆಗಡೆ ಎಲ್ಲ ತೊಳೆದು ನಿಲ್ಲಿಸಿರ್ತೀವಿ. ಒಳಗಡೆ ನೀವು ಬಂದಮೇಲೆ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಈಗ.
ಬರ್ಬೇಕಾದ್ರೆ ಬರ್ಬೇಕಾದ್ರೆ ಆಯ್ತಾ? ನೋಡಿ, ಆಲೆ ಕೊಡ್ಸಿ ಕೊಡ್ಸು ಅಂತವ್ರೆ. ಬರ್ಬೇಕಾದ್ರೆ ಆಯ್ತಾ?
ಹುಡುಗರು ಅಲ್ಲಿ ಆಟ ಸಾಮಾನೆಲ್ಲ ನೋಡಿಬಿಟ್ಟು ಕೊಡಿಸು ಅಂತ ಅಂತಾಯಿದ್ರು. ಸರಿ, ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಬಂದು ಒಳಗಡೆ ಬರ್ತಿದ್ದ ತಕ್ಷಣವೇ ನಾಟಕ ಅರೇಂಜ್ಮೆಂಟ್ಸ್ ಮಾಡಿಸಿದ್ರು. ನೋಡಿ, ಎಷ್ಟೊಂದು ಜನ ಇದ್ದರು ಅಂದ್ಬಿಟ್ಟು. ಎಲ್ಲ ನೈಟೆಲ್ಲ ಇಲ್ಲೇ ಹಾಲ್ಟ್ ಆಗೋರಿಗೆ ಇಲ್ಲಿ ಮಲ್ಕೋತಾರೆ ಎಲ್ಲ ತಾರ್ಪಲ್ಲು ಬೆಡ್ಶೀಟೆಲ್ಲ ಹಾಸ್ಕೊಂಡು. ನಾವು ಒಂದೆರಡು ನಿಮಿಷ ನಾಟಕ ನೋಡಿದ್ವಿ, ಚೆನ್ನಾಗಿ ಆಡ್ತಾಯಿದ್ರು ನೋಡಿ.
ಬಾ. ನೋಡಿ, ರಥಗಳು, ಬೆಳ್ಳಿ ರಥಗಳು. ಹರಕೆ ಏನಾದರೂ ಇದ್ದರೆ ಈ ಥರ ಕೊಡ್ತಾರೆ, ಹೊತ್ಕೊಂಡು ಮೂರು ಸುತ್ತು ಪ್ರದಕ್ಷಿಣೆ ಮಾಡ್ತಾರೆ. ನೋಡಿ, ಟಿಕೆಟ್ ತೊಗೊಳಕ್ಕೆ ಎಷ್ಟು ಜನ ಅವ್ರೆ ಅಂತ. ಇಲ್ಲೇನಲ್ಲ ಕೇಳ್ಕೊವ್ರನ್ನ. ನೋಡಿ, 250 ರೂಪಾಯಿ ಟಿಕೆಟು, ಏನು ಜಾಸ್ತಿ ರಶ್ ಇಲ್ಲ. ಇಲ್ಲೇ ಟಿಕೆಟ್ ತೊಗೊಂಡು ಇಲ್ಲೇ ಬಿಡ್ತಾರೆ. ನಡೀರಿ. ಅಯ್ಯ, ಹೆಂಗಿದ್ದಾರೆ ಅಂತ.
250 ರೂಪಾಯಿ ಟಿಕೆಟ್ ತೊಗೊಂಡು ಬಂದಿದ್ವಲ್ಲ, ಎರಡು ಲೈನ್ ಇರುತ್ತೆ ಅಷ್ಟೇ. ಎರಡು ಲೈನಿಂದ ಒಳಗಡೆ ಬಂದರೆ ಮತ್ತು ಆ ಕಡೆ ಮಾಮೂಲಿ ಫ್ರೀ ದರ್ಶನ ಇರುತ್ತಲ್ಲ, ಅವರು ಮತ್ತು ನಾವು ಒಳಗಡೆ ಹೋಗಿದ ತಕ್ಷಣ ಜಾಯಿಂಟ್ ಮಾಡ್ತಾರೆ. ಒಳಗಡೆ ಹೋದ್ವಿ, ಜನ ಜಾಸ್ತಿನೇ ಇದ್ದರು. ಬೇಗ ಬೇಗ ಏನು ದೂಕದೆಲ್ಲ ಮಾಡಲಿಲ್ಲ, ನಿಧಾನವಾಗಿಯೇ ದರ್ಶನ ಮಾಡಿದ್ವಿ. ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು ಅಲಂಕಾರ.
ನೋಡಿ.
ದರ್ಶನಕ್ಕೆ ದೂಕದೆಲ್ಲ ಏನು ಮಾಡಲಿಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಂಡ್ವಿ, ನೋಡಿದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು 10 ನಿಮಿಷ ಈಚೆ ಕುತ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಈಚೆನೇ ಮ್ಯಾಟ್ ಹಾಕಿದ್ರು, ಅಲ್ಲೇ ಕೂತ್ಕೊಂಡ್ವಿ. ಕೂತ್ಕೊಂಡು ಈಚೆ ಬಂದ್ವಿ. ಆಮೇಲೆ ನಮ್ಮ ಯಜಮಾನ್ರು ಲಾಡು ತತ್ತಿನ ಪ್ರಸಾದ ಅಂದ್ಬಿಟ್ಟು ಹೋದರು. ನಾವು ಸರಿ ಅಂದ್ಬಿಟ್ಟು ಅಲ್ಲೇ ನಿಂತಿದ್ವಿ ಈಚೆಗಡೆ. ನಾವು ವರ್ಷ ವರ್ಷ ಕಾರ್ತಿಕದಲ್ಲಿ ಮೊದಲನೇ ವಾರ, ಎರಡನೇ ವಾರ ನಮ್ಮ ಟೈಮ್ ಯಾವಾಗ ಸಿಗುತ್ತೋ ಅವಾಗ ಒಂದು ಸಲ ಹೋಗ್ತೀವಿ. ಪ್ರತಿ ಸಲನೂ ಅದೇ ಥರನೇ ಇರುತ್ತೆ, ಏನು ಚೇಂಜ್ ಆಗಿರಲ್ಲ.
ಭಕ್ತರಿಗೆ ಒಳ್ಳೇದಾಗಲಿ.
ನೋಡಿ, ಇಲ್ಲೂ ಬಂದು ಧೂಪ ಹಾಕಿದ್ವಿ. ಪ್ರಸಾದ ತಗೋಬೇಕು ಸ್ವಲ್ಪ, ಅದಕ್ಕೆ ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ಕಡಲೆಪುರಿ ಎಲ್ಲ ತಗೊಂಡು ಈಗ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನು ತರಕ್ ಹೋದ್ರು ಕಾರಿಗೆ ಪೂಜೆ ಮಾಡ್ಸೋಕ್ಕೆ. ಕಾರ್ ನಮ್ದು ಅಲ್ಲೈತೆ ನೋಡಿ, ಎಲ್ಲ ಪೂಜೆ ಮಾಡಿಸ್ತಾವ್ರೆ. ನೋಡಿ, ಕಾರ್ ಇಲ್ಲಿದೆ.
ಈಚೆಗಡೆ ಮಾತ್ರ ತೊಳೆದಿದ್ರು, ಒಳಗಡೆ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು. ಆಮೇಲೆ ನೋಡಿ ಅವ್ರು ಎಷ್ಟು ಬೇಗ ಬೇಗ ಬರೆದು ಬಿಡ್ತಾರೆ ಅಂತ, ಒಂದೇ ನಿಮಿಷಕ್ಕೆ ಆ ಕಡೆ ನಿಂತಿದ್ದು ಈ ಕಡೆ ಬರೋಷ್ಟರಲ್ಲಿ ಅಲ್ಲೇ ಬರೆದ್ಬಿಟ್ಟು ಇಳಿದ್ಬಿಟ್ಟು ಹೋಗ್ತಾಯಿದ್ರು. ಅಷ್ಟೇ ಅವ್ರ ಕೆಲಸ, ಬೇಗ ಬೇಗ ಮಾಡಿಬಿಡ್ತಾರೆ. ಒಂದು ಹಾರ ಹಾಕ್ತಾರೆ, ಪೂಜೆ ಮಾಡ್ತಾರೆ. 500 600 ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಚೌಕಾಸಿ ಮಾಡಿದ್ರೆ ಏನೋ ಒಂದು ಡಿಸ್ಕೌಂಟ್ ಮಾಡ್ತಾರೆ ಅವ್ರು ಹೇಳ್ದಷ್ಟೇ.
ಸ್ಟೈಲೋ ಸ್ಟೈಲ್ ಬಿಡೋ, ಸಾಕು ಸಾಕು ಬಿಡೋ, ವಿಡಿಯೋ ಮಾಡ್ತಾ ಇದ್ದೀನಿ.
ಏನಾರ ಗಣಪತಿ ನಾಮ ಏಕೆ?
ಇಕ್ಕಿದ್ರು.
ಗಣಪತಿ ಒಳಗೆ.
ಯಾವಾಗ ಕರಿಯೋರ್ನ? ಅಲ್ಲೋ ಕೂತಿದ್ರು, ಇಲ್ಲಿ ಚೇರಿಲ್ಲ ಅಂದ್ಬಿಟ್ಟು ಬರ್ತವ್ರೀಗ.
ಈಗ ಕಾರಲ್ಲಿ ಕೂತ್ಕೊಂಡು ಹೊರಟ್ವಿ. ನೋಡಿ, ಕಾರಲ್ಲಿ ಕೂತ್ಕೊಂಡಿದ್ದ ತಕ್ಷಣ ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟಿತ್ತೇನೋ. ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ, ಅಲ್ಲಿ ಗಂಜಿ ಕುಡ್ದಿದ್ವಿ. ಹಂಗೆ ಬರೋನಾಗ ಸೀಬೆಕಾಯಿ ಅದು ಇದು ತಿನ್ಕೊಂಡು ಬಂದಿದ್ವಿ. ಈಗ ಕಾರಲ್ಲಿ ಮಿಕ್ಕಿರೋದೆಲ್ಲ ತಿನ್ಕೊಂಡು ಹೋಗ್ತಾ ಇದ್ದೀವಿ.
ಕೋತಿಗೆ.
ನಮ್ಮ ಹುಡುಗರೆಲ್ಲ ಕೋತಿಗೆ ಊಟ ಹಾಕಬೇಕು, ಬಾಳೆಹಣ್ಣು ಹಾಕಬೇಕು ಅಂತ ಇದ್ರು. ಅದಕ್ಕೆ ನಮ್ಮ ಯಜಮಾನ್ರಲ್ಲೇ ಬಾಳೆಹಣ್ಣು ತೊಗೊಂಡು ಈಗ ಕೋತಿಗಳಿಗೆ ಚಕ್ಲಿ ಮತ್ತು ಬಾಳೆಹಣ್ಣೆಲ್ಲ ಹೇಕ ರೋಡಲ್ಲಿ ಹಾಕ್ತಾ ಇದ್ದಾರೆ ಹುಡುಗರು ಕೋತಿ ಸಿಕ್ಕಿರೋ ಕಡೆ.
ಹಂಗಲ್ಲ ಹಾಕೋದು, ಇವ್ನ್ಗೆ ಹಾಕಕ್ಕೂ ಬರಲ್ಲ. ಅಲ್ಲೇ ಎಷ್ಟೊಂದವಲ್ಲೋ.
ಮತ್ತು ಈಗ ಕೆಳಗಡೆ ಅಲ್ಲೇ ತಾಳೆ ಬೆಟ್ಟಕ್ಕೆ ಬಂದ್ವಲ್ಲ, ಅಲ್ಲೇ ಸ್ವಲ್ಪ ಬಜ್ಜಿ ಎಲ್ಲ ತಿನ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ನೋಡಿ, ಹೋಗೋಷ್ಟರಲ್ಲಿ ಹಿಂಗಾಗೋದು ನನ್ನ ಮಗಳು ಕಕ್ಕಿ. ಎಷ್ಟು ಸಲ ಕತ್ತೆ? ಅಸಲನ ಊಟ ಏನು ತಿಂದೆ?
ಏನೋ ತಿಂಡಿಲ್ಲ.
ಏನು ತಿಂದಿಲ್ವಾ? ತಿಂತಾ ಇರೋದೆಲ್ಲ ಕಕ್ತಾ ಇದೆಯಲ್ಲ, ಅದಕ್ಕೆ ತಿಂದಿಲ್ಲ.
ಇದೇನೋ ಇದು ಯಾಕೆ ಕೊಡ್ತವೆ?
ನೋಡಿ, ಕಾರ್ ಜೊತೆಲೇ ಓಡ್ಬತ್ತೈತೆ, ಅವ್ರ ಮನೆಗೆ ಓಡ್ತೈತೆ ನೋಡಿ. ಅದೇ ಅವ್ರ ಮನೆ ಅನ್ಸುತ್ತೆ, ಅಲ್ಲೇ ಓಡ್ತಾ ಹೋಗ್ಬಿಡ್ತು ಕರೆಕ್ಟಾಗಿ. ಕೊಳ್ಳೇಗಾಲಕ್ಕೆ ಬಂದ್ವಿ ಈಗ.
ಮುದ್ದು ತಗೊಬಿಟ್ಟವ್ರು ನಮ್ಮ ಮನೆಯ.
ನೋಡಿ, ನಾವು ಬಂದಾಗೆಲ್ಲ ಇದೇ ಹೋಟೆಲ್ಗೆ ಬರೋದು ಊಟ ಮಾಡೋಕ್ಕೆ. ಚೆನ್ನಾಗೈತೆ ಹೋಟೆಲ್ ಇಲ್ಲಿ. ಬನ್ರಿ ಕಪಿಗಳ. ನಕುಲ್, ಏನು ತಗೊಂಡಿದ್ಯಾ? ನೋಡಿ, ನನ್ನ ಮಗನ್ ಕೊಟ್ಟಿರೋ ದೋಸೆ ಅವ್ರ ಅಪ್ಪನೇ ತಿಂತವ್ರೆ, ಅಷ್ಟು ಇರೋಕ್ಕಾಯ್ತಾ ಇಲ್ಲ. ನಕುಲ್, ಹೆಂಗೈತೆ? ಹಾ, ಚೆನ್ನಾಗಿಲ್ವಾ? ಚೆನ್ನಾಗಿಲ್ವೇನ್ರಿ? ಚೆನ್ನಾಗೈತಾ?
ನೋಡಿದ್ರು ನಗಾಡ್ತಾರೆ.
ಫ್ರೈಡ್ ರೈಸ್ ನಾನು ಬಂತು ಎಲ್ಲ ಅಲ್ಲಿ ತಿಂದಾದ್ಮೇಲೆ.
ನೋಡಿ, ಈಗ ಹೋಗ್ತಾ ಇದ್ದೀವಿ ಮನೆಗೆ. ಟೈಮ್ ಎಷ್ಟು ಅಂದರೆ 6:30 ಆಗೈತೆ.
ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ಊರ ಕಡೆ ಹೊರಟ್ವಿ. ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಹೋಗಿದ್ದು ಬಂದಿದ್ದೆಲ್ಲ ಗೊತ್ತೇ ಆಗಲಿಲ್ಲ. ನೋಡಿ, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you.